ವಿಶ್ವಾಮಿತ್ರ ಮಹರ್ಷಿ ತಪಸ್ಸಿನಲ್ಲಿ ತೊಡಗಿದ್ದಾಗ ಇಂದ್ರನು ಆತನನ್ನು ವಿಚಲಿತಗೊಳಿಸಲು ಅಪ್ಸರೆಯಾದ ಮೇನಕೆಯನ್ನು ಕಳುಹಿಸುತ್ತಾನೆ. ಮೇನಕೆಯ ಸೌಂದರ್ಯಕ್ಕೆ ಮೋಹಿತನಾದ ವಿಶ್ವಾಮಿತ್ರನು ಆಕೆಯೊಂದಿಗೆ ಸಮಾಗಮಿಸುತ್ತಾನೆ ಮತ್ತು ಅವರ ಮಗಳಿಗೆ ಶಕುಂತಲೆ ಎಂದು ನಾಮಕರಣ ಮಾಡಲಾಗುತ್ತದೆ. ಒಂದು ದಿನ ಹಸ್ತಿನಾಪುರದ ರಾಜ ದುಷ್ಯಂತನು ಬೇಟೆಗೆ ಹೋಗಿದ್ದಾಗ ಅವನು ಆಶ್ರಮಕ್ಕೆ ಬರುತ್ತಾನೆ ಮತ್ತು ಶಕುಂತಲೆಯನ್ನು ಕಾಣುತ್ತಾನೆ. ಅವಳ ಸೌಂದರ್ಯ ಮತ್ತು ಶೀಲಕ್ಕೆ ಮೋಹಿತನಾದ ರಾಜ ಶಕುಂತಲೆಯೊಂದಿಗೆ ಗಂಧರ್ವ ವಿವಾಹ ಮಾಡಿಕೊಳ್ಳುತ್ತಾನೆ. ಆದರೆ ರಾಜನಿಗೆ ತನ್ನ ರಾಜ್ಯಕ್ಕೆ ತಕ್ಷಣವೇ ಹಿಂತಿರುಗಬೇಕಾಗುತ್ತದೆ. ಹೊರಡುವ ಮುನ್ನ ಅವನು ಶಕುಂತಲೆಗೆ ಒಂದು ಉಂಗುರವನ್ನು ನೀಡುತ್ತಾನೆ. ಅದು ಅವರ ಪ್ರೀತಿಯ ಗುರುತಾಗಿತ್ತು. ಶಕುಂತಲೆ ಗರ್ಭಿಣಿಯಾಗುತ್ತಾಳೆ. ಆದರೆ ದುರಭಿಮಾನದಿಂದ ಶಪಿಸಿದ ಋಷಿಯ ಶಾಪದಿಂದ ರಾಜನು ಆಕೆಯನ್ನು ಮರೆತು ಬಿಡುತ್ತಾನೆ. ಕಾಲದೊಂದಿಗೆ ಶಕುಂತಲೆ ದುಷ್ಯಂತನ ಅರಮನೆಯನ್ನು ತಲುಪಿದರೂ ಅವನು ಆಕೆಯನ್ನು ಮರೆತು ಬಿಡುತ್ತಾನೆ. ಕಾಲದೊಂದಿಗೆ ಶಕುಂತಲೆ ದುಷ್ಯಂತನ ಅರಮನೆಯನ್ನು ತಲುಪಿದರೂ ಅವನು ಆಕೆಯನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಆದರೂ ಅದೃಷ್ಟವಶಾತ್ ಆಕೆಯ ಉಂಗುರವು ಮತ್ತೆ ದೊರೆಯುತ್ತದೆ ಮತ್ತು ರಾಜನಿಗೆ ತನ್ನ ಪ್ರೀತಿ ನೆನಪಾಗುತ್ತದೆ. ಆಗ ದುಷ್ಯಂತನು ಶಕುಂತಲೆಯನ್ನು ಮದುವೆಯಾಗುತ್ತಾನೆ ಮತ್ತು ಅವರ ಮಗ ಭರತನು ಭವಿಷ್ಯದ ಮಹಾನ್ ಚಕ್ರವರ್ತಿಯಾಗಿ ಬೆಳೆಯುತ್ತಾನೆ. ಈ ಪ್ರೇಮಕಥೆ ಭಕ್ತಿ, ತ್ಯಾಗ ಮತ್ತು ದೈವೀ ಲೀಲೆಯ ಒಂದು ಅದ್ಭುತ ಕಥೆಯಾಗಿದೆ.